Audio Jungle.
ಯಾವಾಗಲೂ ಕೂಡ ಕಾಂಗ್ರೆಸ್ಸಿನ ಭದ್ರಕೋಟೆ ಇದು. ಕೆಲವು ಕಾರಣಾಂತರಗಳಿಂದ ಬಿಜೆಪಿಯಲ್ಲಿ ನೆಲೆಯೂರಿತು. ಅವರ ನೆಲೆಯನ್ನ ಇಲ್ಲದಂತೆ ಮಾಡಿ ಈ ಸಾರಿ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಜನಮನ್ನಣೆಯನ್ನು ಗಳಿಸಿ ಗೆಲುವನ್ನು ಸಾಧಿಸಿದ್ದಾರೆ. ನಮಗೆ ಬಹಳ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅವರ ಗೆಲುವಿಗೆ ಶ್ರಮಿಸಿದಂತ ಮುಖಂಡ ಮಾನ್ಯರಿಗೂ ಮತ್ತು ಮತ ನೀಡಿದಂತ, ವಿಶೇಷವಾಗಿ ಮತ ನೀಡಿದಂತ ಮತದಾರ ಪ್ರಭುಗಳಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
ಸೇವೆ ಇವತ್ತು ಕಾಂಗ್ರೆಸ್ ಪಕ್ಷದ ಇತಿಹಾಸ. ದಾವಣಗೆರೆಯಲ್ಲಿ 5 ಸತಿ ನಮ್ದು ಆಗಿ 30 ವರ್ಷಗಳಿಂದ ಇದ್ದಿಲ್ಲ. ಇವತ್ತು ಗೆದ್ದಿರೋದನ್ನ ಅಭಿನಂದನೆ ಸಲ್ಲಿಸ್ತೀವಿ. 17ನೇ ವಾರ್ಡ್ನ ಕಾರ್ಯಕರ್ತರು ಇವತ್ತು ಸಿಹಿ ಹಂಚಿ, ಪಟಾಕಿ ಹಚ್ಚಿ ಇವತ್ತು ಸಂತೋಷ ವ್ಯಕ್ತಪಡಿಸಿದ್ದಾರೆ ಹಾಗೂ ಗೆಲುವು ವ್ಯಕ್ತಪಡಿಸಿದ್ದಾರೆ. ಇನ್ನು ದಾವಣಗೆರೆ ಜಿಲ್ಲೆಗೆ ಅಭಿವೃದ್ಧಿಯ ಪರ್ವ ಪ್ರಾರಂಭವಾಗಲಿದೆ. ಒಳ್ಳೊಳ್ಳೆ ಕೆಲಸಗಳು, ಸಿದ್ದೇಶ್ವರ್ ಮಾಡಂತ ಆಳು ಕೆಲಸಗಳನ್ನ ಮತ್ತೆ ಸರಿ ಮಾಡ್ಬೇಕು. ಮತ್ತೆ ಹಲವು ಗ್ರಾಂಟ್ ಗಳನ್ನ ತಂದು, ಯಾಕೆ ನಮ್ದೇ ಸರ್ಕಾರ ಇರೋದ್ರಿಂದ ಒಳ್ಳೆ ಗ್ರಾಂಟ್ ಗಳನ್ನ ತಂದು ಒಳ್ಳೆ ಕೆಲಸಗಳು ನಮ್ ಸರ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಕಳೆದ 20 ವರ್ಷಗಳಿಂದ ನಮಗೆ ಲೋಕಸಭಾ ಕ್ಷೇತ್ರ ದಾವಣಗೆರೆ ಜಿಲ್ಲೆಗೆ ಸಿಕ್ಕಿರ್ಲಿಲ್ಲ. ಇವತ್ತು ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಹಳ ಅದ್ದೂರಿ ವಿಜೃಂಭಣೆಯಿಂದ ಇವತ್ತು ಗೆದ್ದಿದ್ದಾರೆ. ಅದಕ್ಕೆ ನಾನು ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನ ಅಭಿನಂದಿಸ್ತೀನಿ. ಇದು ಅವ್ರ ಗೆಲುವಲ್ಲ, ಇದು ಕಾರ್ಯಕರ್ತರ ಗೆಲುವು. ಎಲ್ಲಾ ಕಾರ್ಯಕರ್ತರು ಹಗಲಿರುಳು ದುಡಿದು ಇವತ್ತು ಗೆಲುವಿಗೆ ಸಹಕಾರಿಯಾಗಿದ್ದಾರೆ. ಎಲ್ಲಾ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮೆಲ್ಲ ಮುಖಂಡರುಗಳಿಗೂ ಇವತ್ತೇನು ನಿಂತು ಎಲ್ಲ ಕೆಲಸ ಮಾಡಿದಂತ ಎಲ್ಲ ಮುಖಂಡರುಗಳು ಧನ್ಯವಾದಗಳನ್ನು ತಿಳಿಸ್ತೀವಿ.
ಬಿಜೆಪಿ ಇತ್ತು, ಈ ಸರಿ ನಮ್ಮ ಅಕ್ಕ ಬಂದು ಕಾಂಗ್ರೆಸ್ ಗೆದ್ದತೆ. ಜೈ ಪ್ರಭಕ್ಕಗೆ, ಎಸ್ ಎಸ್ ಮಲ್ಲಣ್ಣರಿಗೆ, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿಗೆ, ಜೈ ಕಾಂಗ್ರೆಸ್.
ಇವತ್ತಿನ ದಿವಸ ನಮಗೆಲ್ಲ ತುಂಬಾ ಸಂತೋಷದ ದಿನ. ದಾವಣಗೆರೆಯಲ್ಲಿ ಇವತ್ತು ಹಬ್ಬ ತರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಅಕ್ಕಾದ ಪ್ರಭಾ ಮಲ್ಲಿಕಾರ್ಜುನ್ ಅವರು ಜಯಗಳಿಸಿದ್ದಾರೆ. ಇಂದಿನಿಂದ ನಮ್ಮ ದಾವಣಗೆರೆ ಅಭಿವೃದ್ಧಿ ಬಗ್ಗೆ ಹೆಜ್ಜೆ ಇಡ್ತಾ ದಾಪುಗಾಲಿನಿಂದ ಮುಂದುವರಿತೈತೆ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ತನಕ ನಿಮ್ಮ ಕಾಮಗಾರಿಕೆಗಳಿಂದ ಹಿಡಿದು ಪ್ರತಿಯೊಂದು ನಿಂತೋಗಿತ್ತು. ಈಗ ನಮ್ಮ ಸಿಸ್ಟರ್ ಬಂದ ಮೇಲೆ ಇವತ್ತು ಇಂದಿನಿಂದ ನಮ್ಮ ದಾವಣಗೆರೆ ಇವತ್ತು ಇಡೀ ಭಾರತ ದೇಶ ಭೂಪಟದಲ್ಲಿ ಎತ್ತಿ ಹಿಡಿದು ತೋರಿಸಬಹುದು ಅಂತ ಲೆವೆಲ್ ಬೆಳೀತದೆ ಅಂತ ಹೇಳಿ ಇವತ್ತು ನಾವೆಲ್ಲ ಖುಷಿ ಪಡ್ತಾ ಇದ್ದೀವಿ. ರಾಮಣ್ಕೋ ಸರ್ಕಲ್ದಲ್ಲಿ ನಮ್ಮ ದಿನೇಶ್ ಶೆಟ್ಟರ್ ವಾರ್ಡ್ ಅಲ್ಲಿ ನಾವೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಇವತ್ತು ನಿಮಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ದಾವಣಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ಸಂಸದರಾಗಿ ಆಯ್ಕೆಯಾಗಿರುವ ಪ್ರಭಾ ಮಲ್ಲಿಕಾರ್ಜುನಿಗೆ ನಮ್ಮ ಶುಭಾಶಯಗಳು.
ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಗೆದ್ದಿರೋದು ತುಂಬಾ ಖುಷಿ ಆಗ್ತಿದೆ ನಮ್ಗೆ. ಆಮೇಲೆ ಪ್ರಭಾ ಮೇಡಮ್ ಅವರು ಅಭಿವೃದ್ಧಿ ಕಡೆಗೆ ಬಹಳ ಒತ್ತು ಕೊಡ್ತಾರೆ. ನಾವೆಲ್ಲ ಹಿಂದೆ ಹೇಳ್ತಾ ಇದ್ವಿ, ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ, ದಯವಿಟ್ಟು ಅವಕಾಶ ಮಾಡ್ಕೊಡ್ರಿ ಅಂತೇಳಿ. ಇವತ್ತು ದಾವಣಗೆರೆ ಜನತೆ ಹಾಗೂ ಇದನ್ನ ಮಲ್ಲಿಕಾರ್ಜುನ್ ಪ್ರಭಾ ಮೇಡಮ್ ಅವರಿಗೆ ಗೆಲ್ಸಿದ್ದಾರೆ. ತುಂಬಾ ಧನ್ಯವಾದಗಳು.